ಸೊನ್ನ ಗ್ರಾಮದಲ್ಲಿ ಈ ಒಂದು ಪವಿತ್ರ ಕ್ಷೇತ್ರದಲ್ಲಿ ಹಮ್ಮಿಕೊಂಡಿರುವಂತಹ ಶ್ರೀ ಕಲ್ಮೇಶ್ವರನ ಜಾತ್ರಾ ಮಹೋತ್ಸವದ ಪ್ರಯುಕ್ತವಾಗಿ ನಮ್ಮ ನಾಡಿನ ಖ್ಯಾತ ಪ್ರವಚನಕಾರರಾಗಿರುವಂತಹ ಉದಯೋನ್ಮುಖ ಪ್ರವಚನಕಾರರಾದ ಪೂಜ್ಯ ಶ್ರೀ ಶಿವಪ್ರಸಾದ ದೇವರಿಂದ ನಡೆದು ಬಂದಿರುವಂತಹ ಜೀವನ ದರ್ಶನ ಪ್ರವಚನದ ಈ ಒಂದು ಪ್ರವಚನದ ವೇದಿಕೆಯ ಮೇಲೆ ವಿರಾಜಮಾನರಾಗಿ ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದೆಂಬಂತೆ ಪೂಜ್ಯ ಶಿವಪ್ರಸಾದ ದೇವರು ಇಲ್ಲಿ ವೇದಿಕೆಯ ಮೇಲೆ ಕೂತಿದ್ದಾರೆ. ಯಾಕಂದ್ರೆ ನಾ ಯಾಕೆ ಈ ಮಾತು ಹೇಳಿದ್ನಂದ್ರೆ, ಈಗ ನೋಡ್ರಿ, ನಾ ಎತ್ತರ ಕಾಣತ್ತೀನೋ ಅವ್ರ ಎತ್ತರ ಕಾಣಕತ್ತಾರ, ಹೌದಿಲ್ಲ? ಅದಕ್ಕೆ ನಾ ಹೇಳಿದೆ, ಅವರು ಮೂರ್ತಿ ಸಣ್ಣದದ, ಆದರೆ ಅವರ ಕೀರ್ತಿ ಬಹಳ ದೊಡ್ಡದದೆ. ಅಂತಹ ಪರಮ ಪೂಜ್ಯರಾಗಿರುವಂತಹ ಶಿವಪ್ರಸಾದ ದೇವರಲ್ಲಿ ಅನಂತ ಶರಣುಗಳನ್ನು ಸಲ್ಲಿಸಿ ಈ ಒಂದು ಸಮಾರಂಭದಲ್ಲಿ ಸಂಗೀತದ ಸೇವೆಯನ್ನು ಸಲ್ಲಿಸುತ್ತಾ ಬಂದಿರುವಂತಹ ಗಾನಕೋಗಿಲೆ ಕೃಷ್ಣ ಅವರೇ, ತಬಲಾವಾದಕರಾದ ಮಹಾಂತೇಶ್ವರವರೇ, ಇಲ್ಲಿ ಕಲ್ಮೇಶ್ವರ ಜಾತ್ರಾ ಮಹೋತ್ಸವ ಸಮಿತಿಯ ಎಲ್ಲ ಪದಾಧಿಕಾರಿಗಳೇ, ಇವತ್ತು ವಿಶೇಷವಾಗಿ ಉಡಿ ತುಂಬಿಕೊಂಡಿರುವಂತಹ ಎಲ್ಲ ಸೊನ್ನ ಹಾಗೂ ಪರಸ್ಥಳದಿಂದ ಆಗಮಿಸಿರುವಂತಹ ಎಲ್ಲ ಮಾತೆಯರೇ, ಶರಣ ಬಂಧುಗಳೇ, ತಾಯಂದಿರೇ, ಮಕ್ಕಳೇ, ತಮಗೆಲ್ಲರಿಗೂ ಶರಣು ಶರಣಾರ್ಥಿ. ಹಿಂದೆ ಕುಂತವ್ರಿಗೇನು ಸಂಬಂಧ ಇಲ್ಲನ್ರಿ ಇದು? ಅರ್ಥಿ
ಸರ್ವರಿಗೂ ಶರಣು ಶರಣ.
ಈ ಕಡೆ ಒಂದು ಬೇರೆ ಐತೆ ನೋಡ್ರಿ. ಇಲ್ಲಿಯ ಪರ್ಯಂತ ನಮ್ಮ ಭಾರತ ದೇಶ ಅದರೊಳಗೂ ಮಹಿಳೆಯರಿಗೆ ಎಂತಹ ಸ್ಥಾನಮಾನವನ್ನು ಕೊಟ್ಟಿದೆ ಅನ್ನುವಂಥದ್ರ ಬಗ್ಗೆ ಬಹಳ ಅದ್ಭುತವಾಗಿ ತಾವೆಲ್ಲರೂ ಪ್ರವಚನವನ್ನ, ಚಿಂತನವನ್ನ ಕೇಳಿದ್ರಿ. ಬಹುಶಃ ಅವರು ಹೇಳಿದ ನಂತರದೊಳಗೆ ನಾನು ಅನ್ಕೋತೀನಿ, ನಾನು ಹೇಳೋದೇನೋ ಉಳಿದಿಲ್ಲ ಅಂತ. ನಾನೇನೋ ಹೇಳೋದು ಉಳಿದಿಲ್ಲ ಅಂತ ನಾ ಏನೋ ಬಿಡೋದಿಲ್ಲ. ಈಗ ಅವರು ಒಂಬತ್ತಕ್ಕೆ ತಂದು ನನ್ನ ಕೈ ಮೈಕ್ ಕೊಟ್ಟಾರ್ರೆ, ಎಂಟಕ್ಕೆ ಚಾಲು ಮಾಡ್ಯಾರ, ಒಂಬತ್ತಕ್ಕೆ ನನ್ನ ಕೈ ಕೊಟ್ಟಾರ ಮೈಕ್. ಇನ್ನು ಒಂಬತ್ತಕ್ಕೆ ನಾ ಚಾಲು ಮಾಡಿದವ ಎಷ್ಟಕ್ಕೆ ಮುಗಿಸ್ಬೇಕ್ರಿ? ಎಷ್ಟು ಶಾನ್ಯರಿದ್ದೀರಿ ಅವ್ವ ನೀವು?
ನಾ ಹತ್ತಕ್ಕೆ ಮುಗಿಸ್ಬೇಕಂತ ಮಾಡಿಲ್ಲ, ಹನ್ನೊಂದಕ್ಕೆ ಮುಗಿಸ್ಬೇಕಂತ ಮಾಡೀನಿ ನಾನು. ನಡೀತದೇನ್ರಿ? ನಡೀತದ ಅಂತ ಕೇಳಿದ್ರೆ ಹ್ಞೂ ಅನ್ನಕತ್ತೀರಿ. ನಾ ಏನು ನಡೆಸೋದಿಲ್ಲ, ಓಡಿಸ್ತೀನಿ ಈಗ. ಏನು ಇವತ್ತಿನ ದಿವಸ ಸೊನ್ನೆ ಗ್ರಾಮದಲ್ಲಿ ಜೀವನ ದರ್ಶನ ಅನ್ನುವಂತಹ ಒಂದು ಸುಂದರವಾದ ಪ್ರವಚನ ಕಾರ್ಯಕ್ರಮ, ಅದರೊಳಗೂ ವಿಶೇಷವಾಗಿ ಇವತ್ತು ಉಡಿ ತುಂಬುವಂತಹ ಒಂದು ಕಾರ್ಯಕ್ರಮ. ನೀವೆಲ್ಲರೂ ಕೂಡ ಬಹಳ ಸಂಭ್ರಮದಿಂದ ಸಡಗರದಿಂದ ಇಲ್ಲಿ ನೆರೆದಿದ್ದೀರಿ. ನಿಮಗೆಲ್ಲರಿಗೂ ನಾನು ಹೇಳೋದೇನು ಅಂತ ಕೇಳಿದ್ರೆ, ನಮ್ಮ ಭಾರತ ದೇಶದಲ್ಲಿ ನೋಡ್ರಿ, ನಾ ಮಾತಾಡಕ್ಕೆ ಚಾಲು ಮಾಡಿದ್ನಿ, ಒಬ್ಬೊಬ್ರು ಒಬ್ಬೊಬ್ರು ಎದ್ದು ಹೊಂಟ್ರು. ಅವ್ರು ಸುಮ್ಮ ಹೊಂಟಿಲ್ರಿ, ಅಲ್ಲಿ ಕುಂತವ್ರ ತಲೆ ಮೇಲೆ ಕೈ ಇಟ್ಟು ಹೊಂಟಾರ. ನಾ ಅಲ್ಲಿ ಮುಂದೆ ಹೋಗಿ ನಿಂದಿರ್ತೀನಿ, ನಾನು ಹಿಂದಿಂದ ಬಾ ಅಂತೇಳಿ. ಈಗ ಮೊದಲೊಬ್ರು ಹೋದ್ರು, ಆಮೇಲೆ ಒಂದಿಬ್ರು ಹೋದ್ರು, ಇನ್ನು ಯಾರು ಎಷ್ಟು ಜನ ಹೋಗ್ತಾರ ಅಂತ ವಿಚಾರ ಮಾಡಕತ್ತೇನೆ. ಇವತ್ತು ಭಾರತೀಯ ಸಂಸ್ಕೃತಿ, ಅದರೊಳಗೂ ಸ್ತ್ರೀ ಅನ್ನುವಂಥವಳ ಪಾತ್ರ ಹೇಗೆ ಅನ್ನುವಂಥದ್ರ ಬಗ್ಗೆ ಬಹಳ ಸುಂದರವಾಗಿ ನೀವೆಲ್ಲ ಕೇಳಿದ್ರಿ. ಬಹುಶಃ ನಾನು ಅನ್ಕೋತೀನಿ, ಒಂದು ವೇಳೆ ಭಾರತದೊಳಗೆ ಸ್ತ್ರೀಗೆ ನಾವೇನಾದರೂ ಗೌರವವನ್ನು ಕೊಡದೆ ಹೋದರೆ ಬಹುಶಃ ನಮ್ಮ ದೇಶಕ್ಕೆ ಉಳಿಗಾಲವಿಲ್ಲ, ಉಳಿಗಾಲವಿಲ್ಲ. ನಮ್ಮ ಭಾರತ ದೇಶದೊಳಗೆ ನಾವು ಎಲ್ಲಿಯವರೆಗೂ ಸ್ತ್ರೀಯರಿಗೆ ಗೌರವವನ್ನು ಕೊಡ್ತಾ ಹೋಗ್ತೀವೋ ಅಲ್ಲಿವರೆಗೂ ನಮ್ಮ ಭಾರತ ದೇಶದ ಘನತೆ ಅದು ಮೇಲೇರ್ತಾನೆ ಹೋಗ್ತದೆ ಹೊರತಾಗಿ ಅದು ಯಾವತ್ತೂ ಕೆಳಗೆ ಇಳಿಯೋದಿಲ್ಲ ಅನ್ನುವಂತಹ ಮಾತನ್ನ ಈ ಸಂದರ್ಭದಲ್ಲಿ ನಾನು ನಿಮ್ಗೆ ಹೇಳಬೇಕಾಗಿದೆ. ಯಾಕಂತಂದ್ರೆ ಇವತ್ತು ನಾವು ಭಾರತಕ್ಕೆ ನಾವೇನಂತ ಕರಿತೀವಿ ರೀ? ಭಾರತಾಂಬೆ ಅಂತ ಕರಿತೀವಿ, ಭಾರತ ಮಾತೆ ಅಂತ ಕರಿತೀವಿ. ಯಾರಾದರೂ ಭಾರತ ಪಿತಾ ಅಂತ ಕರೆದಾರನ್ರಿ? ಇಲ್ಲ. ಯಾಕಂದ್ರೆ ಶ್ರೇಷ್ಠವಾಗಿರುವಂತಹ ನಮ್ಮ ಭಾರತ ದೇಶ.